11 ಗಂಟೆ ಆಯಿತಾ?
ಇಲ್ವಲ್ಲ.
All is well. All is well.
Shankar Nag ನಿರ್ದೇಶಿಸಿದ ಮೊದಲನೇ ಚಿತ್ರ minchina oota. ಆಗಿನ ಕಾಲದಲ್ಲಿ ವಿಶಿಷ್ಟವಾದ ಚಿತ್ರ. ಸಾಮಾನ್ಯವಾದ ಪ್ರೇಮ ಕಥೆ ಅಲ್ಲ, ಅಥವಾ ಒಂದು ದೊಡ್ಡ ಹೀರೋ ಎಲ್ಲ ಸಣ್ಣ ಕಳ್ಳರನ್ನೆಲ್ಲ ಜೈಲಿಗಟ್ಟಿದ ಸಿನಿಮಾನೂ ಅಲ್ಲ ಇದು. ಆ ಸಿನಿಮಾನಲ್ಲಿ ವಿಶಿಷ್ಟವಾದ ಒಂದು ನೈಜತೆ ಇದೆ, ಜೊತೆಗೆ ಕಮರ್ಷಿಯಲ್ ಎಲಿಮೆಂಟ್ಸ್ ಕೂಡ Shankar Nag ಸೇರಿಸಿ ಒಂದು ಹೊಸ ಪ್ರಯತ್ನವನ್ನ ಮಾಡಿದ್ರು.
ಈ ಮೂರು ಕ್ಯಾರೆಕ್ಟರ್ಗಳಿದಾರಲ್ಲ, ಕಟ್ಟೆ, ತಾತ ಮತ್ತು ಟೋನಿ, ಅವ್ರು ಮೂರು ಜನನೂ ಒಂಥರ ಮಾರಲಿ ಆ್ಯಂಬಿಗ್ಯೂಯಸ್ ಕ್ಯಾರೆಕ್ಟರ್ ಅಂತರ ಹೇಳ್ಬೋದು.
ಹ್ಮ್
ಅಂದರೆ ಅವರು ಟೋಟ್ಲಿ ಒಂದು ಪ್ರೊಟ್ಯಾಗನಿಸ್ಟ್ ಥರ ಕ್ಯಾರೆಕ್ಟರ್ಗಳು ಅಲ್ಲ. ಅಟ್ the same time ಅವರು ಈ ಒಂದು Crime ಏನು ಮಾಡ್ತಾರೆ ಅದಕ್ಕೆ ಒಂದು ಸ್ಟ್ರಾಂಗ್ ಜಸ್ಟಿಫಿಕೇಷನ್ ಇಲ್ಲ. ಅಂದರೆ ಈಗ ಅಮ್ಮನ ಆಪ್ರೇಷನ್ಗೆ ದುಡ್ಡು ಬೇಕು ಅಂತಾಗಲಿ ಅಥವಾ ಅಪ್ಪಂಗಾಗಿದ್ದು ಮೋಸಕ್ಕೋಸ್ಕರ ಸೇಡ್ ತೀರ್ಸ್ಕೊಳಕ್ಕಾಗಲಿ ಆ ಥರ ಏನೂ ಮಾಡಲ್ಲ ಅವರು.
ಹ್ಮ್
ಅವರು ಒಂದು ಕಡೆ ಸ್ವಲ್ಪ ಬಡತನದಿಂದ ಬಡತನ ಎದುರ್ಸೋಕ್ಕೋಸ್ಕರ ಅವರು ಇದಕ್ಕೆ ಅಂತ ಬರ್ತಾರೆ. ಆದರೆ ಹೋಗ್ತಾ ಹೋಗ್ತಾ ಅವ್ರಿಗೆ ಆ ದಾರಿನೇ ತುಂಬ ಇಷ್ಟ ಆಗುತ್ತೆ. ಅವ್ರಿಗೆ ಅದರಲ್ಲಿರೋ ದುಡ್ಡು, ಅದರಲ್ಲಿರೋ ಮಜಾ ಉಡಾಯಿಸೋದು, ಆ ಕಾರಣಕ್ಕಾಗಿ ಅವ್ರು ಇದು ಮಾಡ್ತಾರೆ. ಅಂದರೆ ಆ ಥರದ್ದನ್ನು ಹೀರೋ ಅನ್ನೋ ಥರ ಮಾಡೋದಿದೆಯಲ್ಲ, ಅದು ಆಗಿನ ಕಾಲಕ್ಕೆ ನಿಜವಾಗ್ಲೂ ಒಂದು ಡಿಫ್ರೆಂಟ್ ಎಫರ್ಟ್ ಅಂತಲೇ ಹೇಳಿ.
ಆಗಿನ ಕಾಲದಲ್ಲಿ Anant Nag ಅವ್ರದ್ದೇ ಒಂದು ರೊಮ್ಯಾಂಟಿಕ್ ಹೀರೋ ಇಮೇಜನ್ನು ಪಡ್ಕೊಂಡಿದ್ರು. ಆ ರೊಮ್ಯಾಂಟಿಕ್ ಹೀರೋ ಇಮೇಜನ್ನು ಅವರು ಬದಿಗೊತ್ತಿ ನಾನು ಒಂದು ಚಿತ್ರದಲ್ಲಿ ಒಂದು ಹೊಸ ಪಾತ್ರವನ್ನಾಗಿ ನಟಿಸ್ತೀನಿ ಎಂದಿದ್ದು ನನಗೆ ಅದು ಬಹುಶಃ ಅವರು cinema ಮೇಲೆ ತೋರಿಸಿದಂಥ ಒಂದು ಒಲವು ಅಂತ ನನಗೆ ಅನಿಸುತ್ತೆ.
ಈ ಸ್ಟೋರಿ ಶುರು ಆಗುತ್ತಲ್ಲ, ತುಂಬ ಬೇಗ ಅದು ಆ ಸಬ್ಜೆಕ್ಟ್ ಕಡೆ ಬಂದ್ಬಿಡುತ್ತೆ. ಅಂದರೆ ತುಂಬ ಎಲಾಬ್ರೇಟ್ ಎಸ್ಟಾಬ್ಲಿಷ್ ಆಗಲಿ ಆ ಥರ ಏನೂ ಆಗಲ್ಲ. ತುಂಬ ಬೇಗ ಕಂಟೆಂಟಾಗಿ ಬರ್ತಾರೆ. ಎಲ್ಲೂ ಅನ್ನೆಸೆಸರಿ ಕಾಮಿಡಿ ಸೀನ್ಸ್ ಆಗಲಿ ಅಥವಾ ಎಕ್ಸ್ಟ್ರಾ ಕ್ಯಾರೆಕ್ಟರ್ಗಳು ಬರೋದಾಗಲಿ ಆ ಥರ ಏನೂ ಇಲ್ಲ.
ಕೆಲವು ವಿಶೇಷ ಗುಣಗಳು ಚಿತ್ರದಲ್ಲಿ ಕಂಡ್ವು. ಒಂದು ಅಂದರೆ ಚಿತ್ರದ ಗತಿ ಇದೆಯಲ್ಲ, ಆ ಗತಿಯಲ್ಲಿ ಯಾವುದೇ ಥರದ ಉಬ್ಬು ತಗ್ಗುಗಳು ಇಲ್ಲ. ಅಫ್ಕೋರ್ಸ್ ಕೆಲವು ಹಾಡುಗಳನ್ನ ಕಮರ್ಷಿಯಲ್ ಆಗಿ ಯೂಸ್ ಮಾಡಿದ್ದಾರೆ ಅಲ್ಲಿ
ಪಾಲಿಗೆ ಬಂದದ್ದು ಪಂಚಾಮೃತ.
ಕೆಲವು. ಅದು ಬಿಟ್ಟರೆ ಕಥೆಯಲ್ಲಿ ನೀವು ನೋಡ್ತಾ ಹೋದರೆ ಅದರ ಪೇಸ್ ಇದೆಯಲ್ಲ, ಆ ಪೇಸ್ ನಿಮಗೆ ನಿಧಾನಕ್ಕೆ ಇನ್ಕ್ರೀಸ್ ಆಗ್ತಾನೆ ಹೋಗುತ್ತೆ ಆ ಸಿನಿಮಾನಲ್ಲಿ. ಎಲ್ಲೂ ನಿಮ್ಗೆ ಆ ಪೇಸ್ ಇದೆಯಲ್ಲ, ಆ ಒಂದು Crime ಸ್ಟೋರಿನಲ್ಲಿ ಇನ್ವಾಲ್ವ್ ಆಗೋ ನರೇಟಿವ್ ಇದೆಯಲ್ಲ, ಅಲ್ಲಿ ನಿಮ್ಗೆಲ್ಲೂ ಡ್ರಾಪ್ ಆಗಲ್ಲ ಫಿಲ್ಮ್.
ಹ್ಞೂ
ಡ್ರಾಪ್ ಆಗೋ ಒಂದು ಸ್ಥಿತಿಗೆ ಹೋದಾಗ ಅದನ್ನ ಹಿನ್ನೆಲೆ ಸಂಗೀತದಿಂದನೋ ಅಥವಾ ಲೊಕೇಶನ್ಗಳಿಂದನೋ ಅಥವಾ ಅವರು ಶೂಟ್ ಮಾಡಿರೋ ಕ್ಯಾಮ್ರಾ ಆ್ಯಂಗಲ್ನಿಂದನೋ ಗೊತ್ತಾಗತ್ತೆ. ಫಾರ್ ಎಕ್ಸಾಂಪಲ್, ಅವರು ಕದ್ದು ಪೊಲೀಸರು ಸುತ್ತುವರೆದಿರ್ತಾರೆ. ಅವರು ಸುತ್ತುವರೆದಾಗ ಅಲ್ಲಿ ಅವನು ಅಲ್ಲಿ ನಿರ್ದೇಶನದಿಂದ ಅವ್ರ ಹೆಲ್ಪ್ಲೆಸ್ನೆಸ್ನ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಹಲವಾರು ಕ್ಯಾಮ್ರಾ ಆ್ಯಂಗಲ್ಗಳನ್ನು ಬಳಸಿ ಅವರು ಸಿಕ್ಕಾಕೊಂಡಿದ್ದಾರೆ ಅನ್ನೋದು.
ಹೌದು. ಅಲ್ಲಿ ಎಸ್ಪೆಷಲಿ ಆ ಟಾಪ್ ಆ್ಯಂಗಲಿಂದ ಅವ್ರೊಂಥರ ಆಲ್ಮೋಸ್ಟ್ ಸುತ್ತುವರೆದಿದ್ದಾರೆ ಅನ್ನೋ ಥರ ಫೀಲಿಂಗ್ ಕೊಡೋದು. ರಮೇಶ್ ಭಟ್ ಅವರು ಪೊಲೀಸ್ ಇನ್ಸ್ಪೆಕ್ಟರ್ ಇದರಲ್ಲಿ ಅವರು ಈ ಕಳ್ಳರನ್ನ ಹಿಡಿಯೋಕ್ಕೋಸ್ಕರ ಅವರೆಲ್ಲ ಪ್ಲ್ಯಾನ್ ಮಾಡ್ತಿರ್ತಾರೆ. ಅದೊಂದು ಸೀನ್ ಇದೆ, ಅಲ್ಲೊಂದು ಫುಲ್ ಅದನ್ನು ಲಾಂಗ್ ಲಾಂಗ್ ಶಾರ್ಟಲ್ಲಿ ತೆಗೆದಿದ್ದಾರೆ. ಅಂದರೆ ಆಲ್ಮೋಸ್ಟ್ ಅಲ್ಲೇನೋ ಒಂದು ಟೈಪ್ ರೈಟಲ್ಲಿ ಟೈಪ್ ಮಾಡ್ತಾ ಇರ್ತಾರೆ. ಅಲ್ಲಿಂದ ಶುರು ಆಗಿ ರಮೇಶ್ ಭಟ್ನ ಆಲ್ಮೋಸ್ಟ್ ಫಾಲೋ ಮಾಡ್ಕೊಂಡು ಹೋಗಿ ಅಲ್ಲೊಬ್ಬರು ಮ್ಯಾಪ್ಗಳಲ್ಲಿ ಎಲ್ಲೆಲ್ಲಿ ಕಳ್ತನ ಆಗಿದೆ ಅನ್ನೋ ಪಾಯಿಂಟ್ ಮಾಡ್ತಾ ಇರ್ತಾರೆ. ಅಲ್ಲಿಂದ ಹೋಗಿ ಮತ್ತೆ ಇನ್ನೊಂದು ಫೋನ್ ಕಾಲ್ ಬರುತ್ತೆ, ಅದ್ರ ಮಧ್ಯ ಇರಿಟೇಟ್ ಆಗ್ತಿರ್ತಾರೆ, ಮತ್ತೆ ಇನ್ನೊಬ್ರು ಯಾರೋ ಬಂದು ಮಾತಾಡಿಸ್ತಾರೆ, ಒಂದು ಕಾಫಿ ಕುಡಿತಾನೆ, ಆಮೇಲೆ ಮತ್ತೆ ಇಲ್ಲಿ ವಾಪಸ್ಸು ಆ ಮ್ಯಾಪ್ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಅಷ್ಟನ್ನು ಅಂದರೆ ಒಂದು ಪೊಲೀಸ್ ಇದರಲ್ಲಿ ಏನೇನು ನಡೀತಾ ಇರುತ್ತೆ ಅನ್ನೋದನ್ನು ಒಂದೇ ಇದ್ರಲ್ಲಿ ತೋರಿಸಿ, ಅಂದರೆ ಆ ಜಾಗ, ಅಲ್ಲಿರೋ ಜನ, ಅಲ್ಲಿ ನಡೀತಿರೋ ಚಟುವಟಿಕೆ ಅಷ್ಟನ್ನು ಒಂದೇ ಸರಿ ಕ್ಯಾಪ್ಚರ್ ಮಾಡಿದ್ದಾರೆ.
ಒಂದು ಥಿಯೇಟ್ರಲ್ಲಿ ಕಾರ್ ಕದಿಯೋದು ಹೇಗೆ
ಹ್ಞೂ
ಅಂದರೆ ಆ ಪೂರ್ತಿ ಸನ್ನಿವೇಶ ಇದೆಯಲ್ಲ, ಒಂದು ರಾತ್ರಿಯಲ್ಲಿ ಶೂಟ್ ಮಾಡಿರ್ತಾರೆ.
ಹ್ಞೂ
ಆ ಥರ ಒಂದು ತುಂಬ ನೈಜವಾಗಿ ತೆಗೆದಿದ್ದಾರೆ. ಎಲ್ಲೇ ಕಡೆ ನೀವು ಯಾವುದೇ ನೈಟ್ ಸೀನ್ಸ್ ನೋಡಿಸಿದ್ರು ಎಲ್ಲೂ ಎಕ್ಸ್ಟ್ರಾ ಲೈಟಿಂಗ್ ಯೂಸ್ ಮಾಡಿಲ್ಲ.
ಹ್ಞೂ ಹೌದು, ಎಲ್ಲೂ ಎಕ್ಸ್ಟ್ರಾ ಲೈಟಿಂಗ್ ಯೂಸ್ ಮಾಡಿಲ್ಲ.
ಅತಿ ನ್ಯಾಚುರಲ್ ಆಗಿ ಸನ್ನಿವೇಶನ ಯೂಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಕಾಮಿಕಲ್ ಎಲಿಮೆಂಟ್ಸ್ ಇರ್ಬೋದು, everything is a unique situation and every unique situation has been treated uniquely.
ಹ್ಞೂ ಹ್ಞೂ
ಅದು ಸಿನಿಮಾದ ಬಹುಮುಖ್ಯವಾದ ಒಂದು ಅಡಿಪಾಯ ಅಂತ ನಾನು ಅನ್ಕೊಂಡೆ.
ಆ ಟೈರ್ಗಳನ್ನ ಮಾರೋದಕ್ಕೆ ಒಂಥರ ಆ ಗುಜ್ರಿ ಇರೋ ಜಾಗ, ಆ ಥರ ಕಡೆಗೆ ಹೋಗೋದಾಗಲಿ, ಅಥವಾ ದುಡ್ಡು ಉಡಾಯಿಸೋಕ್ಕೋಸ್ಕರ ಪಾಶ್ ರೆಸ್ಟೋರೆಂಟ್ಗಳಿಗೆ ಹೋಗೋದು ಅದೆಲ್ಲ ಆಗಲಿ, ಅದೆಲ್ಲ ಒಂಥರ ಅವರ ಲೈಫ್ನ ಡಿಪಿಕ್ಟ್ ಮಾಡೋಕ್ಕೆ ಆ ಎಲ್ಲೆಲ್ಲಿ ಜಾಗಗಳಿದೆ ಆ ಜಾಗಗಳಿಗೆ ಹೋಗಿ ತೆಗೆದಿದ್ದಾರೆ. ಎಲ್ಲೂ ಸೆಟ್ಗಳು ಯೂಸ್ ಮಾಡಿ ಆ ಥರ ಎಲ್ಲೂ ಮಾಡಿಲ್ಲ.
ರಿಯಲಿಸ್ಟಿಕ್ ಆಗಿ.
ಸೊ ಅದು ತುಂಬ ಎಫೆಕ್ಟಿವ್ ಆಗಿ ಬಂದಿದೆ ಅನ್ಸುತ್ತೆ. ಹೀರೋಗಳಾದ ಮಾತ್ರಕ್ಕೆ ಸುಲಭವಾಗಿ ತಪ್ಸ್ಕೊಂಡ್ಬಿಟ್ಟಿರ್ತಾರ ಇಲ್ಲ, ಆಲ್ಮೋಸ್ಟ್ ಆ ತಪ್ಸ್ಕೊಳ್ಳೋ ಆ ಸೀನ್ಗಳಿದೆಯಲ್ಲ, ಆ ಸೀಕ್ವೆನ್ಸ್, ಆ ಎಂಟೈರ್ ಸೀಕ್ವೆನ್ಸ್ ಆಲ್ಮೋಸ್ಟ್ ಅರ್ಧ ಮುಕ್ಕಾಲು ಗಂಟೆ ತೊಗೊಳುತ್ತೆ.
ಹ್ಮ್ ಹ್ಮ್ ಹೌದು.
ಆ್ಯಂಡ್ ಅಷ್ಟು ಅಂದರೆ ಇಲ್ಲಿ ಅವರ ಸೆಲ್ಲಿಂದ ಆಚೆ ಬಂದ ತಕ್ಷಣ ಹೊರಗಡೆ ಏನಿದೆ, ಅಲ್ಲಿಂದ ಹೊರಗಡೆ ಹೇಗೆ ತಪ್ಸ್ಕೊಳ್ಳೋದು, ಅದಕ್ಕೆ ಏನೇನು ಪ್ಲ್ಯಾನ್ ಮಾಡಬೇಕು, ಅದೆಲ್ಲ ತುಂಬ ಚೆನ್ನಾಗಿ ಇದು ಬಂದಿದೆ. ಅಲ್ಲೂ ಎಸ್ಪೆಷಲಿ ಅಲ್ಲ ಪ್ಲಾಟ್ ಮುಂದೆ ಹೋಗ್ತಿರ್ಬೇಕಾದ್ರೆ ಅಟ್ the same time ನಿಂಗೆ ಆ ಕ್ಯಾರೆಕ್ಟರ್ಗಳು ಗೊತ್ತಾಗುತ್ತೆ.
ಕೊನೆಯಲ್ಲಿ ಒಂದು ಹೀರೋಗೆ ಗೆಲುವಾಗಬೇಕು ಅಥವಾ ಹೀರೋಗೆ ಜಯ ಆಗಬೇಕು, ಅಥವಾ ಸನ್ನಿವೇಶಗಳು ಸಂದರ್ಭಗಳು ನೀವು ಯಾರ ಮೇಲೆ ಎಂಪತಿಯನ್ನು ಇಟ್ಟಿದ್ದೀರೋ ಅವ್ರಿಗೆ ಸಮಾಧಾನಕರವಾಗಿ ಕಥೆ ಮುಗಿಬೇಕು, ಒಂದು ಹ್ಯಾಪಿ ಎಂಡಿಂಗ್ ಅಂತಾರಲ್ಲ, ಆ ಹ್ಯಾಪಿ ಎಂಡಿಂಗಿಂದ ದೂರ ಓಡಿದ್ದಾರೆ.
ಹ್ಞೂ
ಕಮರ್ಷಿಯಲ್ ಟ್ರೀಟ್ಮೆಂಟ್ ಕೊಟ್ಟು ಕಮರ್ಷಿಯಲ್ ಫ್ರೇಮ್ ಒಳಗೆ ಈ ಥರ ಫ್ಯಾಟಲಿಸ್ಟಿಕ್ ಎಂಡಿಂಗ್ ಕೊಟ್ಟಿರೋದಲ್ಲ, ಅದು ಈ ಚಿತ್ರದ ಒಂದು ವಿಶಿಷ್ಟತೆ ಅಂತ ಅನಿಸುತ್ತೆ.
ಹೌದು. ಹ್ಞೂ
ಕಟ್ಟೆ ಕಟ್ಟೆ, ನೀನಾದ್ರೂ ಹೇಳು, ನಿಮ್ ಹುಚ್ಚಾಟ ಬೇಡ.
I think ಫಿಲಮ್ದು ವೀಕೆಸ್ಟ್ ಪಾಯಿಂಟ್ ಅಂದರೆ ಪ್ರಿಯಾ ತೆಂಡೂಲ್ಕರ್. ಅಂದರೆ ಆ ಕ್ಯಾರೆಕ್ಟರ್ ಇರ್ಬೋದು, ಆ ಕ್ಯಾರೆಕ್ಟರ್ ಬರ್ದಿರೋ ಥರ ಇರ್ಬೋದು, ಅಥವಾ ಆ ಕ್ಯಾರೆಕ್ಟರ್ ಪೋರ್ಟ್ರೇ ಮಾಡಿರೋದಿರ್ಬೋದು, ಅದೊಂಥರ ಫಿಲಮ್ ಎಲ್ಲೋ ಇರ್ಬೇಕಾದ ಫಿಲಮ್ನ ಇಲ್ಲಿಗೆ ತೊಗೊಂಬಂದು ನಿಲ್ಸುತ್ತೆ ಥರ. ಎಸ್ಪೆಷಲಿ ಫಸ್ಟು ಮೋಸ ಮಾಡೋ ಹಳ್ಳಿ ಹುಡುಗಿ ಥರ ಪಾತ್ರ, ಆ್ಯಂಡ್ then ಸಡನ್ನಾಗಿ ಅವಳ ಒಂಥರ ಹಾವಭಾವ ಇರ್ಬೋದು ಅಥವಾ ಡೈಲಾಗ್ ಇರ್ಬೋದು, ಎಲ್ಲ ಫುಲ್ ಸಿಟಿ ಹುಡುಗಿ ಥರ ಆಗ್ಬಿಡುತ್ತೆ. ಆಮೇಲೆ ಆ ಡೈಲಾಗ್ ಡೆಲಿವರಿ ತುಂಬ ಒಂಥರ ಆರ್ಟಿಫಿಷಿಯಲ್ ಇದು, ಅಂದರೆ ಅವರು ಕನ್ನಡ ಬರ್ದಿರೋದ್ರಿಂದ ಅವ್ರ ಕೈಯಲ್ಲಿ ಡಬ್ ಮಾಡಿಸೋದ್ರಿಂದ ಹಾಗಾಗಿದೆ ಗೊತ್ತಿಲ್ಲ.
ಲಿಫ್ಟಲ್ಲಿ ಮೊದಲನೇ ಬಾರಿ ಹುಡುಕ್ತಾ ಇರೋ ಕಳ್ಳರು ಅಚಾನಕ್ಕಾಗಿ ಪೊಲೀಸ್ ಕಮಿಷನರ್ ಕಣ್ಣಿಗೆ ಬಿದ್ದಾಗ ಕಳ್ಳರಿಗೆ ಗೊತ್ತಿರಲ್ಲ ಅವ್ರ ಕಣ್ಣಿಗೆ ಬಿದ್ದಿದ್ದಾರೆ ಅಂತ. ಅವರು ಅವರದೇ ಒಂದು ಸಂತೋಷದ ಒಂದು ಲೋಕದಲ್ಲಿ ಇರ್ತಾರೆ.
ಹೌದು.
ಅಂದರೆ ಆ ಲಿಫ್ಟ್ ಇದೆಯಲ್ಲ, ಆ ಲಿಫ್ಟ್ ಒಂಥರ ಮೆಟಫರ್, ನಮ್ಮದು ಜಗತ್ತು, ನಮ್ಮ ಜಗತ್ತಲ್ಲಿ ನಾವು ಆರಾಮಾಗಿ ನಾವು ನಗುತ್ತಾ ಸಾಗ್ತಾ ಇದ್ದೀವಿ ಅಂತ ಒಂದು
ಹಾಂ. ಹ್ಞೂ and at the ಸೇಮ್ ಟೈಮ್ ಅವ್ರಿಗೆ ಅಪಾಯ ಅನ್ನೋದೇನಿದೆ ಅದು ಅಷ್ಟು ಹತ್ರದಲ್ಲಿದೆ ಅಂತ ಅವ್ರಿಗೆ ಗೊತ್ತಿಲ್ಲ.
metaphor ಇದೆ. ಗೊತ್ತಿಲ್ಲ.
ಆ್ಯಂಡ್ ಅದೆರಡನ್ನೂ ಒಂಥರ ಜಕ್ಸ್ಟಪೋಸ್ ಮಾಡ್ತಾರಲ್ಲ, ಇವ್ರು ಇಲ್ಲಿ ನಗ್ತಾ ಇರ್ತಾರೆ, ಪೊಲೀಸ್ ಇಳ್ಕೊಂಡ್ ಬರ್ತಾ ಇರ್ತಾರೆ, ಅವೆರಡು ಒಂಥರ ತುಂಬ ಚೆನ್ನಾಗಿದೆ.
ಕರೆಕ್ಟ್, ಪೊಲೀಸ್
ಅಂದರೆ ಒಂದು ಕಾಮಿಕಲ್ ಆಗೂ ಇದೆ, ಅಟ್ the same time ಆ ಟೆನ್ಷನ್ ಬಿಲ್ಡ್ ಮಾಡೋ ಥರನೂ ಇದೆ.
ಕರೆಕ್ಟ್. ಅದು ಒಂಥರ ನನಗೆ ತುಂಬ ಇಷ್ಟವಾದಂಥ ಒಂದು ಸೀನು.
ಎಲ್ ಹೋಗ್ಬೇಕಟ್ಟೆ?
ಅಲ್ಲಿ
ಹೇಳೋ, ಎಲ್ ಹೋಗ್ಬೇಕು?
ಅಯ್ಯೋ, ಅವನ್ ಯಾಕಮ್ಮ ಗೋಳಿ ಕೋತಿಯ, ಹೋಗ್ಲಿ ಬಿಡು.
ಕಟ್ಟೆ ತಾತನ್ ಇಸ್ಪೇಟ್ ಆಡಕ್ ಕರ್ಕೊಂಡು ಹೋಗಲ್ವಾ?
ಆ, ಆ, ಆ.
ಅಟ್ the same time ಈಗ ಕೆಲವು ಕಡೆ ಎಡಿಟಿಂಗು ಅಷ್ಟೇ, ಅದು ಎಷ್ಟು ಕ್ರಿಸ್ಪ್ ಆಗಿದೆ ಅಂದರೆ ಒಂದು ಕಾರ್ ಹೋಗಿ ಮರಕ್ಕೆ ಡಿಕ್ಕಿ ಹೊಡೆಯುತ್ತೆ, ಆಲ್ಮೋಸ್ಟ್ ಒಂಥರ ಕಾರ್ ಹೋಗಿದ್ದು ಆಮೇಲೆ ಮುಂದೆ ಗಾಡಿ ಜಜ್ಜೋಗಿರೋದು, ಒಳಗಡೆ ಇವ್ರಿಗೆ ಏಟಾಗಿರೋದು, ಅಷ್ಟರಲ್ಲಿ ಆ ಸೀನ್ ಮುಗಿಸ್ಬಿಡ್ತಾರೆ. ಅಂದರೆ ಒಂಥರ ಎಲಾಬ್ರೇಟ್ ಆಗಿ ಮೂರು ಮೂರು ಆ್ಯಂಗಲಿಂದ ಇದು ಮಾಡೋದು ಆ ಥರ ಏನೂ ಇಲ್ಲ. ಸೊ ಒಂಥರ ಎಕಾನಮಿ ಆಫ್ ಸ್ಟೋರಿ ಟೆಲ್ಲಿಂಗ್ ಏನಿದೆ ಅದು ತುಂಬ ಚೆನ್ನಾಗಿ ಬಂದಿದೆ ಅದು.
ಹೌದು. cinema ರಿಲೀಸ್ ಆಗಿ 36 ವರ್ಷ ಆಗಿದೆ.
ಹ್ಞೂ
ಈಗಲೂ ಅದ್ರ ಬಗ್ಗೆ ಏನಕ್ಕೆ ಮಾತಾಡ್ತಾ ಇದ್ದೀವಿ Vasuki?
ಯಾಕೆಂದರೆ ಒಂದು ಈಗಂತ ಕನ್ನಡ films ಲ್ಲಿ ಒಂದು crime plus heist, jail break ಥರ films ಎಷ್ಟು ಬಂದಿದೆ ಯೋಚನೆ ಮಾಡಿ.
ಹ್ಞೂ
ಆಮೇಲೆ ಒಂದು ಕ್ಯಾರೆಕ್ಟರ್ಗಳನ್ನ ಒಂದು ಗ್ರೇ ಶೇಡಲ್ಲಿ ಇಟ್ಬಿಟ್ಟು ಮಾಡಿರೋ ಕ್ಯಾರೆಕ್ಟರ್ಗಳು ಎಲ್ಲ ಥರದ್ದು ತೊಗೊಂಡ್ರೆ ಒಂಥರ ತುಂಬ ರೇರ್ ಫಿಲಮ್ ಅಂತ ಹೇಳಬೇಕು.
ಹ್ಞೂ
ಆ್ಯಂಡ್ ಹಾಗೆ ಇದರಲ್ಲಿ ಒಂಥರ ತುಂಬ ರಿಪೀಟ್ ವ್ಯಾಲ್ಯೂ ಇದೆ. ನಾನು ಚಿಕ್ಕವನಾದಾಗ ನೋಡಿದಾಗ ಹೋಟ್ಲಲ್ಲಿ ಬಿಲ್ಲಿಗೆ ಮೋಸ ಮಾಡ್ತಾರಲ್ಲ, ಆ ಸೀನೆಲ್ಲ ತುಂಬ ಎಂಜಾಯ್ ಮಾಡಿತ್ತು. ಬಟ್ ಈಗ films ನೋಡಿ ಆ ದೃಷ್ಟಿಯಿಂದ ನೋಡಿದಾಗ ಬೇರೆ ಕೆಲವು ಇಷ್ಟ ಆಗುತ್ತೆ. ಆ ಥರ ತುಂಬ ಇದ್ರಲ್ಲಿ ರಿಪೀಟ್ ವ್ಯಾಲ್ಯೂ ಥರ ಎಲಿಮೆಂಟ್ಸ್ ಇದೆ. ಆ್ಯಂಡ್ films ಇಷ್ಟ ಇರೋರಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ, ಫೈನಲ್ ಆಸ್ಪೆಕ್ಟ್ಸ್ ಎಲ್ಲ ಅಪ್ರಿಷಿಯೇಟ್ ಮಾಡಿ.
ನನಗೆ ಇದರಲ್ಲಿ ಒಂದು ಇಷ್ಟ ಆಗಿದ್ದೇನು ಅಂದರೆ, ಒಂದು ಫಿಲ್ಮ್ ಮೇಕಿಂಗ್ ಇದೆಯಲ್ಲ, I think from my limited experience ನನಗೆ ಗೊತ್ತಿರೋ ಪ್ರಕಾರ ಒಂದು European style film making with commercial ingredients mix ಮಾಡಿರೋದು, ಅದು I think ಒಂದು ಹೊಸ ಪ್ರಯತ್ನ.
ಹ್ಞೂ ಹೌದು. ಹ್ಞೂ ಕರೆಕ್ಟ್.
ಅಂದರೆ ಅದು ಮೊದಲನೇ ಫಿಲ್ಮ್ಗೆ ಈ ಥರ ಎಕ್ಸ್ಪೆರಿಮೆಂಟೇಟಿವ್ ಆಗಿ ಮಾಡಿರೋದು ನನಗೆ ಇದು ತುಂಬ ಸ್ಪೆಷಲ್ ಅಂತ ಅನ್ನಿಸ್ತು ನನಗೆ.
ಹ್ಞೂ ಹೌದು.
ಹೇಳ್ರ ಹೇಳ್ರ, ಗೆಟ್ ಅಪ್. ಏನ್ ಇಂಡಿಸಿಪ್ಲಿನ್ ಇಲ್ಲಿ? ಹೇಳ್ರ, ಕರ್ಕೊಳ್ಳಿ ಇವನ್ನ ಕಡೆ. Take him that side.
ನಮ್ಮೆಲ್ಲರೂ ಊಟ
ಯಾರು ಇನ್ಚಾರ್ಜ್ ಇಲ್ಲಿ? Who is in charge?
ಏನು ಮಾಡೋಣ, ಇಲ್ಲ ಅಷ್ಟೇ ಸಾಕು ಅನಿಸುತ್ತೆ.
It's over ಆಗುತ್ತೆ, ಓವರ್ ಡನ್ ಆಗುತ್ತೆ, ಬೇಡ.
ಅಲ್ಲಿಗೆ ಸಾಕು. ಹಾಂ, ಬೇಡ ಸಾಕು.
ಸರಿ, ಬಿಟ್ಟಾಕ ಮುಗೀತಾ?
ಎಸ್.
ಮುಗೀತು.
I said stop firing. ಯಾರು ಫೈರ್ ಮಾಡ್ತಾ ಇರೋದು? Stop it!